Hi hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಏನು ಅಂತ ಹೇಳಿದ್ರೆ, ನೀವು ತುಂಬಾ ದಿನದಿಂದ ನನಗೆ ಕೇಳ್ತಾ ಇದ್ರಿ, ಅನಿತಾ ಕರಿಮಣಿ ಚೈನ್ ಬರುತ್ತೆ ಅಲ್ವಾ, ಅಂದ್ರೆ ಕರಿಮಣಿ ಹಾರ ಬರುತ್ತೆ. ಸೊ ಇವಾಗೆಲ್ಲ ಅದು ಟ್ರೆಂಡಿಂಗ್ನಲ್ಲಿದೆ. ಸೊ ಆದಷ್ಟು ಬೇಗ ಅದನ್ನ ಡಿಸೈನ್ನ ನಮಗೆ ತೋರಿಸಿ, ಆದಷ್ಟು ಕಡಿಮೆ ಗ್ರಾಮ್ನಲ್ಲಿ ತೋರಿಸಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರಿ. ಸೊ ನಾನು ಕೂಡ ಇವತ್ತು ನಿಮಗೆ ಅದೇ ಕರಿಮಣಿ ಹಾರನ ತೋರಿಸ್ತಾ ಇದ್ದೀನಿ. ಹಾಗೆ ಒಂದು ಕರಿಮಣಿ ಹಾರ ಅಲ್ಲ, ಇವತ್ತು 3 ಕರಿಮಣಿ ಹಾರನ ತೋರಿಸ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ 3 ಪೆಂಡೆಂಟ್ ಕೂಡ ತೋರಿಸ್ತಾ ಇದ್ದೀನಿ, ಅಂದ್ರೆ ಅದಕ್ಕೆ ಮ್ಯಾಚ್ ಆಗೋ ಥರ. ಸೊ ಒಂದಕ್ಕಿಂತ ಒಂದು ತುಂಬಾ ಅಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಡಿಸೈನ್ಸ್ ಅಂತೂ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಸೊ ಖಂಡಿತವಾಗ್ಲೂ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಈ ಕರಿಮಣಿ ಹಾರದ್ದು ವೆಯ್ಟ್ ಆಗಿರ್ಬೋದು, ಹಾಗೆ ಈ ಕರಿಮಣಿ ಹಾರ ಅಂದ್ರೆ ಈ ಲೈಟ್ ವೆಯ್ಟ್ ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿ ನಾನು ಮುಂದೆ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಯಾರಾದರೂ ನನ್ನ ಒಂದು ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಪಕ್ಕ ಇರೋ ಒಂದು ನೋಟಿಫಿಕೇಶನ್ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ಮಾಡೋದ್ರಿಂದ ಪ್ರತಿಯೊಂದು ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಹಾಗೆ ಇವತ್ತು ನಾನು ತೋರಿಸ್ತಾ ಇರೋ ಕರಿಮಣಿ ಹಾರನ 2 in 1 ತರ ಹಾಕೋಬಹುದು. ಹೇಗೆ ಅಂತೀರಾ? ಆಕ್ಚುಲಿ ಕರಿಮಣಿ ಹಾರ ಅಂತ ಹೇಳಿದ್ರೆ ಜಸ್ಟ್ ಪೆಂಡೆಂಟ್ ಮಾತ್ರ ಹಾಕಿ ವೇರ್ ಮಾಡೋದಲ್ಲ, ತಾಳಿನೂ ಕೂಡ ಹಾಕ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ನಮ್ಗೆ ಬೇಕಾದಾಗ ತಾಳಿನ ಹಾಕಿ ತಾಳಿ ಚೈನ್ ತರ ಕೂಡ ಮಾಡ್ಕೋಬಹುದು. ಹಾಗೆ ಪೆಂಡೆಂಟ್ನ ಹಾಕಿ ಕರಿಮಣಿ ಲಾಂಗ್ ಹಾರ ತರ ಕೂಡ ಹಾಕೋಬಹುದು. ಸೊ ಬನ್ನಿ ಇವತ್ತಿನ ಕರಿಮಣಿ ಹಾರ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ.
ಫ್ರೆಂಡ್ಸ್, ಇವತ್ತು ನಾನು ತೋರಿಸ್ತಾ ಇರುವಂತಹ ಕರಿಮಣಿ ಸರಗಳು ಇದೇನೆ. ಆಕ್ಚುಲಿ ನಾನಿಲ್ಲಿ 3 ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಂಬರ್ 1 2 3 ಅಂತ ಕೂಡ ಹಾಕಿದ್ದೀನಿ, ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳ್ಬಿಟ್ಟು. ಸೊ ಮೊದಲನೇದಾಗಿ ನಾನು ನಂಬರ್ 1 ಅಲ್ಲಿ ಇರೋದು ತೋರಿಸ್ತೀನಿ, ಹಾಗೆ ಪೆಂಡೆಂಟ್ ಕೂಡ ತೋರಿಸ್ತೀನಿ. ಆಕ್ಚುಲಿ ಇದೆಲ್ಲ ಎಕ್ಸ್ಟ್ರಾ ಪೆಂಡೆಂಟು ನಾನು ಹಾಕಿರೋದು. ಸೊ ನೋಡಿ, ಮೊದಲನೇ ಪೆಂಡೆಂಟ್ ಬಂದು ಇದು. ಸೊ ಇದ್ರದ್ದು ವೆಯ್ಟ್ ಎಷ್ಟಿದೆ ಅಂತ ಹೇಳ್ಬಿಡ್ತೀನಿ. ಫ್ರೆಂಡ್ಸ್, ಇದ್ರದ್ದು ವೆಯ್ಟ್ ಬಂದು 3 ಗ್ರಾಮು 640 ಮಿಲಿ ಇದೆ. ಹಾಗೆ ನೀವು ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಾಗೆ ಈ ಕರಿಮಣಿ ಚೈನ್ದು ಟೋಟಲ್ ವೆಯ್ಟ್ ಬಂದು 23 ಗ್ರಾಮು 720 ಮಿಲಿ ಇದೆ. ಬಟ್ ನೆಟ್ ವೆಯ್ಟ್ ಬಂದು 16 ಗ್ರಾಮು 840 ಮಿಲಿ ಇದೆ. ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗ್ಬೇಡಿ. ಸೊ ನಾನು ಇವಾಗ ಕ್ಲಿಯರ್ ಮಾಡ್ಬಿಡ್ತೀನಿ, ಇದೇನಪ್ಪ 23 ಗ್ರಾಮು 16 ಗ್ರಾಮು ಅಂತಾರೆ ಅಂತ. ಫ್ರೆಂಡ್ಸ್, ಕರಿಮಣಿ ಚೈನ್ ನಲ್ಲಿ ನಮಗೆ ಕರಿಮಣಿ ಎಲ್ಲ ಮಿಕ್ಸ್ ಆಗಿರುತ್ತೆ ಅಲ್ವಾ, ಸೊ ಹಾಗಾಗಿ ಟೋಟಲ್ ವೆಯ್ಟು ಅಷ್ಟಿರುತ್ತೆ. ಬಟ್ ಚಿನ್ನ ಮಾತ್ರ ನಮಗೆ ನೆಟ್ ವೆಯ್ಟ್ ನಾನು ಏನು ತೋರಿಸ್ತಾ ಇದ್ದೀನೋ ಅಷ್ಟು ಮಾತ್ರ ನಮಗೆ ಚಿನ್ನ ಇರುತ್ತೆ. ಹಾಗೆ ನಾವು ಪೇ ಮಾಡಬೇಕಾಗಿರೋದು ಅಷ್ಟೇನೆ, ಚಿನ್ನಕ್ಕೆ ಮಾತ್ರ ಅಮೌಂಟ್ನ ನಾವು ಕೊಡಬೇಕು. ಇಲ್ಲಿ ಕರಿಮಣಿಗೆ ಲೆಸ್ ಮಾಡ್ತಾರೆ, ಕರಿಮಣಿಗೆ ಯಾವುದೇ ತರದ ಚಾರ್ಜಸ್ ಇರೋದಿಲ್ಲ. ಸೊ ಇವಾಗ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನಾವು ಪೇ ಮಾಡಬೇಕಾಗಿರೋದು ಜಸ್ಟ್ 16 ಗ್ರಾಮು 840 ಮಿಲಿಗೆ ಮಾತ್ರ.
ಫ್ರೆಂಡ್ಸ್, ಇವಾಗ ನೋಡಿ ಸೆಕೆಂಡ್ ಒನ್ ನಾನು ತೋರಿಸ್ತಾ ಇದ್ದೀನಿ. ಸೊ ಇದು ಕೂಡ ಪೆಂಡೆಂಟ್ ಎಕ್ಸ್ಟ್ರಾ ನಾನು ಹಾಕಿರೋದು, ನೋಡ್ಲಿಕ್ಕೆ ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಮ್ಯಾಚ್ ಮಾಡಿ ಹಾಕಿದ್ದೀನಿ. ಇದ್ರದ್ದು ವೆಯ್ಟ್ ಬಂದು 6 ಗ್ರಾಮು 600 ಮಿಲಿ ಇದೆ. ಹಾಗೆ ಈ ಕರಿಮಣಿ ಚೈನ್ ವೆಯ್ಟ್ ಬಂದು ಟೋಟಲ್ ವೆಯ್ಟ್ ಬಂದು 22 ಗ್ರಾಮು 70 ಮಿಲಿ ಇದೆ. ಹಾಗೆ ಕರಿಮಣಿ ಎಲ್ಲ ಲೆಸ್ ಆಗಿ ಬರೀ ಚಿನ್ನ ಮಾತ್ರ ನೋಡೋದಾದ್ರೆ ನಮಗೆ ನೆಟ್ ವೆಯ್ಟ್ ಬಂದು 17 ಗ್ರಾಮು 510 ಮಿಲಿ ಇದೆ. ಸೊ ಇದನ್ನು ಕೂಡ ಮೆನ್ಷನ್ ಮಾಡಿದ್ದೀನಿ, ನೀವು ನೋಡ್ಕೋಬಹುದು. ಸೊ ಇಲ್ಲಿ ನಾವು ಅಮೌಂಟ್ ಪೇ ಮಾಡಬೇಕಾಗಿರೋದು ಕರಿಮಣಿ ಚೈನ್ಗೆ 17 ಗ್ರಾಮು 510 ಮಿಲಿಗೆ ಮಾತ್ರ. ಫ್ರೆಂಡ್ಸ್, ಇವಾಗ ನಾನು ಮೂರನೇದು ತೋರಿಸ್ತೀನಿ ನೋಡಿ ಕರಿಮಣಿ ಹಾರ. ಇದ್ರದ್ದು ಪೆಂಡೆಂಟ್ ಬಂದು ನಮ್ಗೆ ಥರ್ಡ್ ಒಂದು 5 ಗ್ರಾಮು 840 ಮಿಲಿ ಇದೆ. ತುಂಬಾ ಚೆನ್ನಾಗಿದೆ ಈ ಪೆಂಡೆಂಟ್ ಕೂಡ. ನೋಡಿ, ಕೆಳಗಡೆ ಗುಂಡು ಬಂದಿದೆ, ಅಂದ್ರೆ ಗೋಲ್ಡ್ ಬಾಲ್ಸ್ ಇದೆ. ಸೊ ಅದರಿಂದ ಇನ್ನೂ ಲುಕ್ ಕಾಣಿಸ್ತಾ ಇದೆ. ಹಾಗೆ ಈ ಒಂದು ಕರಿಮಣಿ ಚೈನ್ದು ಟೋಟಲ್ ವೆಯ್ಟ್ ಬಂದು 23 ಗ್ರಾಮು 600 ಮಿಲಿ ಇದೆ. ಹಾಗೆ ಕರಿಮಣಿ ಎಲ್ಲ ಲೆಸ್ ಆಗಿ ಜಸ್ಟ್ ಚಿನ್ನ ಮಾತ್ರ ನೋಡೋದಾದ್ರೆ, ಅಂದ್ರೆ ನಾವು ಅಮೌಂಟ್ ಪೇ ಮಾಡ್ಬೇಕಾಗಿರೋದು ಇಲ್ಲಿ 20 ಗ್ರಾಮು 570 ಮಿಲಿಗೆ ಮಾತ್ರ ನಾವಿಲ್ಲಿ ಅಮೌಂಟ್ ನ ಪೇ ಮಾಡಬೇಕು. ಸೊ ಇವಾಗ ನಿಮ್ಮ ಡೌಟ್ ಕ್ಲಿಯರ್ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ಸೊ ಇನ್ನೂ ಏನಾದ್ರೂ ಡೌಟ್ ಇದ್ರೆ ನನಗೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಸೊ ಈ ಎಲ್ಲ ಒಂದು ನಾನು ತೋರಿಸಿರುವಂತಹ ಮೂರು ಕರಿಮಣಿ ಹಾರ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ನಾನು ಸ್ಟಾರ್ಟಿಂಗ್ ನಲ್ಲಿ ಹೇಳಿದ್ದೆ ಅಲ್ವಾ, ಈ ಒಂದು ಕರಿಮಣಿ ಚೈನ್ ನ ನಾವು 2 in 1 ತರ ಹಾಕೋಬಹುದು ಅಂತ ಹೇಳ್ಬಿಟ್ಟು. ಅದು ಹೇಗೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ನಾನು ಪೆಂಡೆಂಟ್ ನ ಹಾಕಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬಟ್ ಇದಕ್ಕೆ ನಾವು ತಾಳಿ ಕೂಡ ಹಾಕೋಬಹುದು. ಸೊ ಇವಾಗೆಲ್ಲ ಟ್ರೆಂಡಿಂಗ್ ನಲ್ಲಿ ಇದೆ ಕರಿಮಣಿ ಸರ ಅಂತ ಹೇಳಿದ್ರೆ, ಇದಕ್ಕೆ ತಾಳಿ ಹಾಕೊಂಡು ವೇರ್ ಮಾಡ್ತೀವಿ ಅಂತ ಹೇಳಿದ್ರೆ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇಲ್ಲ ನಮ್ಗೆ ಲಾಂಗ್ ಹಾರ ತರ ಪೆಂಡೆಂಟ್ ನ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಈ ತರ ಕಡಿಮೆ ಗ್ರಾಮ್ ನಲ್ಲೂ ಕೂಡ ನೀವು ಪೆಂಡೆಂಟ್ ನ ತಗೊಂಡು ಈ ತರ ಕರಿಮಣಿ ಸರನ ಹಾಕೋಬಹುದು. ಹಾಗೆ ತುಂಬಾ ಜನ ನನಗೆ ಕೇಳ್ತಾ ಇದ್ರಿ ಅಲ್ವಾ, ಅನಿತಾ ನಮ್ಗೆ ತುಂಬಾ ಲೆಸ್ ವೆಯ್ಟ್ ನಲ್ಲಿ ಮಾಂಗಲ್ಯ ಸರನ ತೋರಿಸಿ ಅಂತ ಹೇಳ್ಬಿಟ್ಟು. ಹೌದು, ಎಲ್ರಿಗೂ 30-40 ಗ್ರಾಮ್ ತಗೊಳ್ಳೋಷ್ಟು ಶಕ್ತಿ ಇರೋದಿಲ್ಲ. ನನ್ಗೂ ಕೂಡ ಮುಂಚೆ ಎಲ್ಲ ಅದೇ ತರ ಆಗ್ತಾ ಇತ್ತು. ಸೊ ನಾನ್ ಕೂಡ ಮುಂಚೆ ಎಲ್ಲ ಕರಿಮಣಿ ಸರನೇ ಹಾಕ್ತಾ ಇದ್ದಿದ್ದು. ಸೊ ಮುಂಚೆ ಎಲ್ಲ ಹೇಗ್ ಗೊತ್ತಾ, ನಮ್ಮ ಅಮ್ಮನ ಕಾಲದಲ್ಲೆಲ್ಲ ಬರೀ ಕರಿಮಣಿನೇ ಯೂಸ್ ಮಾಡ್ತಾ ಇದ್ದಿದ್ದು. ಅಮ್ಮ ಏನು ನಾನ್ ಕೂಡ ಕರಿಮಣಿನೇ ಹಾಕ್ತಾ ಇದ್ದೆ. ಸೊ ಅವಾಗೆಲ್ಲ ಏನ್ ಅನಿಸ್ತಾ ಇತ್ತು ಅಂತ ಹೇಳಿದ್ರೆ, ಕರಿಮಣಿ ಅಂತ ಹೇಳಿದ್ರೆ ಅಯ್ಯೋ ನಮ್ಮ ಹತ್ರ ಮಾಂಗಲ್ಯ ಸರ ಇಲ್ವಲ್ಲ ಅಂತ ನೋಡ್ತಾರೆ ಅಲ್ವಾ ಜನ, ಏನ್ ಅನ್ಕೊಂತಾರೋ ಅಂತ ಅನ್ನಿಸ್ತಾ ಇತ್ತು. ಬಟ್ ಇವಾಗ ಆ ತರ ಎಲ್ಲ ಯಾರು ಕೂಡ ಚಿಂತೆನೆ ಮಾಡ್ಬೇಡಿ. ಕರಿಮಣಿ ಹಾರ ಅಂತ ಹೇಳಿದ್ರೆ ತುಂಬಾ ಅಂದ್ರೆ ತುಂಬಾ ಸ್ಟೈಲಿಶ್ ಆಗಿದೆ, ತುಂಬಾ ನ್ಯೂ ಲುಕ್ ಕೊಡುತ್ತೆ, ಹಾಗೆ ಟ್ರೆಂಡಿಂಗ್ ನಲ್ಲಿ ಇದೆ ಇದು. ಎಲ್ರೂ ಕೂಡ ಇವಾಗ ಆಲ್ಮೋಸ್ಟ್ ಕರಿಮಣಿ ಸರನೇ ಲೈಕ್ ಮಾಡ್ತಾರೆ, ಅದೇ ಒಂದು ಸ್ಟೈಲಿಶ್ ಆಗ್ಬಿಟ್ಟಿದೆ. ಸೊ ಮಾಂಗಲ್ಯ ಚೈನ್ ಕೂಡ ಯಾರು ಇಷ್ಟಪಡ್ತಾ ಇಲ್ಲ ಇವಾಗ, ಈ ತರನೇ ಇಷ್ಟಪಡ್ತಾ ಇರೋದು. ಸೊ ಎಲ್ರಿಗೂ ಚೆನ್ನಾಗ್ ಕೂಡ ಕಾಣಿಸುತ್ತೆ. ಸೊ ಹಾಗಾಗಿ ನಾನಿಲ್ಲಿ ವೇರ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಯಾವ ತರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದೇ ನಾನು ಮುಂಚೆನೆ ಹೇಳ್ದಂಗೆ 40 ಗ್ರಾಮ್ 30 ಗ್ರಾಮ್ಗೆಲ್ಲ ನಮ್ಗೆ ಮಾಂಗಲ್ಯ ಚೈನ್ ಹಾಕ್ಲಿಕ್ಕೆ ಶಕ್ತಿ ಇಲ್ಲ, ಅಷ್ಟೊಂದು ದುಡ್ಡು ಕೊಡ್ಲಿಕ್ಕೆ ಅನ್ನೋರು ಖಂಡಿತವಾಗ್ಲೂ ಈ ತರ ಬೈ ಮಾಡಿ.
ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದೇನಪ್ಪ ಇಷ್ಟೊಂದು ಮಾತಾಡ್ತಾರೆ ಇವರು, ಇಷ್ಟೊಂದು ಎಕ್ಸ್ಪ್ಲನೇಷನ್ ಕೊಡ್ತಾರೆ ಅಂತ ಅನ್ಕೋಬೇಡಿ. ನೀವು ತುಂಬಾ ರಿಚ್ ಆಗಿದ್ದೀರಾ ಅಂತ ಹೇಳಿದ್ರೆ, ತುಂಬಾ ಶ್ರೀಮಂತರಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ಖಂಡಿತವಾಗ್ಲೂ ಅನ್ಸುತ್ತೆ ಇದೇನಪ್ಪ ತೋರ್ಸೋ ಕರಿಮಣಿ ಸರಕ್ಕೆ ಇಷ್ಟೊಂದು ಮಾತಾಡ್ತಾರೆ ಅಂತ ಅಂದ್ಬಿಟ್ಟು. ಬಟ್ ನಾನಿಲ್ಲಿ ನನ್ನಂತಹ ಮಧ್ಯಮ ವರ್ಗ ಕುಟುಂಬದವ್ರಿಗೆ ಹೆಲ್ಪ್ ಆಗಬೇಕು, because ನಾನು ಕೂಡ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋದು. ಸೊ ಹಾಗಾಗಿ ಅವ್ರಿಗೆ ಯಾವುದೇ ಥರದ್ದು ಫೀಲಿಂಗ್ಸ್ ಆಗಬಾರ್ದು ಅಂತ ಹೇಳಿದ್ರೆ ಬೇಜಾರಾಗಬಾರ್ದು. ಕರಿಮಣಿ ಸರ ಹಾಕೋದ್ರಿಂದ ಆ ಥರ ಅನ್ಕೊಂಡ್ಬಿಡ್ತಾರೇನೋ, ನಮ್ಮ ಹತ್ರ ಮಾಂಗಲ್ಯ ಚೈನ್ ಇಲ್ಲ ಅಂತ ಅನ್ಕೋಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ಥರ ಎಲ್ಲ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಅಷ್ಟೇನೆ. ಸೊ ಖಂಡಿತವಾಗ್ಲೂ ನಿಮಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಹಾಗೆ ಇದು ಕೂಡ ಏನಾದ್ರೂ ಜಾಸ್ತಿ ಆಯ್ತು ಗ್ರಾಮ್ ಅಂತ ಏನಾದ್ರೂ ನಿಮ್ಗೆ ಅನ್ಸಿದ್ರೆ, ಇನ್ನೂ ಕಡಿಮೆ ಗ್ರಾಮ್ನಲ್ಲಿ ತೋರಿಸಿ ಅನಿತಾ ಅಂತ ಏನಾದ್ರು ಅಂದ್ರೆ ಖಂಡಿತವಾಗ್ಲೂ ತೋರಿಸ್ತೀನಿ. ಬಟ್ ಈ ತರ ತುಂಬಾ ಲೆಂತಿ ಆಗಿರೋದಿಲ್ಲ, ಅದು ಶಾರ್ಟ್ ಇರುತ್ತೆ. ಕರಿಮಣಿ ಸರ ನಿಮಗೆ ಗೊತ್ತೇ ಇರುತ್ತೆ, ಶಾರ್ಟ್ ಕರಿಮಣಿ ಸರ ಬರುತ್ತಲ್ಲ, ಸೊ ಆ ತರ ಯಾರಾದ್ರೂ ಲೈಕ್ ಮಾಡ್ತೀರಾ ಅನ್ನೋದಾದ್ರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸೊ ನೀವು ಕಮೆಂಟ್ ಮಾಡಿದ್ರೆ ನನಗೂ ಕೂಡ ತೋರಿಸ್ಬೇಕು ಅಂತ ಅನ್ಸುತ್ತೆ. ಸೊ ನಿಮ್ಗೆ ಬೇಕಾಗಿರುತ್ತೇನೋ ಅದು ಅಂತ ಹೇಳ್ಬಿಟ್ಟು ನಾನು ಕೂಡ ನನ್ನ ಕೈಲಿ ಆದಷ್ಟು ಹುಡುಕಿ ನಿಮಗೆ ತೋರಿಸ್ತೀನಿ ಅಂತ ಹೇಳ್ತೀನಿ. ಸೊ ಇವತ್ತಿನ ಮೂರು ನಾನು ತೋರಿಸಿರುವಂಥ ಕರಿಮಣಿ ಸರ ಹಾಗೆ ಪೆಂಡೆಂಟ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದ್ರೆ ಗೊತ್ತಲ್ಲ, ನಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಡ್ರೆಸ್ ಇರುತ್ತೆ, ಸೊ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನೀವು ಯಾರಾದರೂ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ನಾನು ಅಡ್ರೆಸ್ನ ಇಲ್ಲೇ ಹೇಳ್ಬಿಡ್ತೀನಿ. ಇದು ನಾನು ತೋರಿಸ್ತಾ ಇರೋದು ಅಶ್ವಿನಿ ಜುವೆಲರ್ಸ್ ತಿಪಟೂರು. ಹಾಗೆ ನಿಮಗೆ ಕೊರಿಯರ್ ಬೇಕು ಅಂತ ಹೇಳಿದ್ರೆ, ಆನ್ಲೈನ್ ಪೇಮೆಂಟ್ ಮಾಡಿ ತಗೊಂತೀರಾ ಅಂತ ಹೇಳಿದ್ರು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸೊ ನಾನು WhatsApp number and landline number ಎರಡೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಸೊ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಇಲ್ಲ ನಾವು ಡೈರೆಕ್ಟಾಗಿ ಬರ್ತೀವಿ ಅಂತ ಹೇಳಿದ್ರೆ ಇನ್ನೂ ಬೆಟರ್, ತುಂಬ ಕಲೆಕ್ಷನ್ಸ್ ಇರುತ್ತೆ.
ಫ್ರೆಂಡ್ಸ್, ಇವತ್ತು ನಾನು ತೋರಿಸಿರುವಂಥ ಕರಿಮಣಿ ಚೈನ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ನನ್ನ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ನಿಮಗೆ ಇನ್ನೂ ಹೆಚ್ಚೆಚ್ಚು ಲೈಟ್ ವೇಟ್ ಜ್ಯುವೆಲರಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.